ಆ ಒಂದು ಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ. ಅಧ್ಯಾಯ 11. ರಾಯರ ಮಾತು ಕೇಳಿ ಸತೀಶನ ಹೃದಯ ನಿಂತಂತಾಯಿತು. ಮಾತು ಹೊರಡಲಿಲ್ಲ. ಗಂಟಲು ಬಿಗಿಯಾಯಿತು. ಸುಜಿ ಕಲ್ಲಿನಂತೆ ನಿಂತು ಬಿಟ್ಟಳು. ಅಪ್ಪನ ಮಾತಿನಲ್ಲಿ ಏನೋ ಸಂಚಿದೆ. ನಮ್ಮಿಬ್ಬರ ಸಂಬಂಧ ಅಪ್ಪನಿಗೆ ಇಷ್ಟವಿಲ್ಲ. ಹೇಗಾದರೂ ಮಾಡಿ ದೂರ ಮಾಡಲು ಯತ್ನಿಸುತ್ತಿದ್ದಾರೆ ಎಂಬ ಭಾವನೆ ಮೂಡಿ ಅವಳಿಗರಿವಿಲ್ಲದಂತೆ ಕಣ್ಣಿನಿಂದ ನೀರ ಹನಿ ಉದುರಿತು. ತೋರ್ಪಡಿಸಿಕೊಳ್ಳಬಾರದೆಂದು ಮೆಲ್ಲಗೆ ಕಣ್ಣೀರು ಒರೆಸಿಕೊಂಡಳು. ಮಹಾಲಕ್ಷ್ಮಿಗೆ ಗಂಡನ ಮಾತು ಸರಿ ಎನಿಸಿತು. ಮಗಳು ಮತ್ತು ಸತೀಶನನ್ನು ಉದ್ದೇಶಿಸಿ, ಓದು ಮುಖ್ಯ, ಅದು ಮುಗಿಯಲಿ. ಈಗ ಸುತ್ತಾಡಿದರೆ ನಾಲ್ಕು ಜನ ನೋಡಿ ಆಡ್ಕೋತಾರೆ. ನಮ್ಮ ಘನತೆ ಗೌರವ ಮಣ್ಣು ಪಾಲಾಗುತ್ತೆ. ಈ ಪ್ರೀತಿ ಪ್ರೇಮನ ಇಲ್ಲಿಗೆ ನಿಲ್ಲಿಸಿ. ಓದು ಮುಗಿದ ನಂತರ ಮಾತಾಡೋಣ. ಗಂಡನ ಮಾತಿಗೆ ತಾಳ ಹಾಕಿದ ಅವರು ಗಂಡನ ಮುಖ ನೋಡಿದರು. ರಾಯರು ಹೆಂಡತಿ ಮಾತಿಗೆ ಪ್ರತಿಕ್ರಿಯೆ ನೀಡದೆ ಮೌನ ವಹಿಸಿ ಸಮ್ಮತಿಸಿದ್ದರು. ರಮೇಶ ಮೂಕನಂತಾದ. ರಾಯರು ಬುದ್ಧಿವಂತಿಕೆ ಉಪಯೋಗಿಸಿ ಈ ಸಂಬಂಧವನ್ನು ಉಪಾಯವಾಗಿ ಕಡಿದು ಹಾಕಲು ಯತ್ನಿಸಿರುವಂತಿದೆ. ಅವರಿಗೆ ಹೆಂಡತಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹೀಗಾದರೆ ಸತೀಶ ಹುಚ್ಚನಂತಾಗುತ್ತಾನೆ. ಭಾವುಕನಾಗಿ ವಾಸ್ತವಿಕತೆ ಮರೆತು ಜೀವ ಕಳೆದುಕೊಳ್ಳಲು ಹಿಂಜರಿಯುವುದಿಲ್ಲ. ಮಾಸ್ಟರ್ ಷರತ್ತು ಕಠಿಣವಾಗಿದೆ ಎನಿಸಿತು. ಮೊದಲಿನ ಮಾಸ್ಟರ್ ಎನಿಸಲಿಲ್ಲ. ಸಂಪೂರ್ಣವಾಗಿ ಬದಲಾಗಿದ್ದರು. ಅವರು ತಮ್ಮ ಸಿದ್ಧಾಂತಗಳನ್ನು ಬದಿಗೊತ್ತಿ ಮಗಳ ತಂದೆಯಂತೆ ನಡೆದುಕೊಳ್ಳುತ್ತಿದ್ದಾರೆ. ಮಾಸ್ಟರ್, ತಾವು ಏನು ಮಾಡಲು ಹೊರಟಿದ್ದೀರಿ? ಪಾಲಿಸಲಾಗದ ಕಠಿಣ ಷರತ್ತುಗಳನ್ನು ಹಾಕಿ ಇಬ್ಬರನ್ನು ದೂರ ಮಾಡುತ್ತಿದ್ದೀರಿ. ಇದು ಸಮಂಜಸವಲ್ಲ. ಪ್ರೀತಿಸುವ ಹಕ್ಕಿಗಳನ್ನು ದೂರ ಮಾಡುತ್ತಿದ್ದೀರಿ ಎಂದು ನೇರವಾಗಿ ಆರೋಪ ಮಾಡಿದ ಸತೀಶನಿಗೆ ರಮೇಶನ ಮಾತು ಸರಿ ಎನಿಸಿತು. ನನ್ನ ಹಾಗೆ ರಮೇಶ ಯೋಚಿಸುತ್ತಿದ್ದಾನೆ. ಅಂಕಲ್ ತುಂಬ ಯೋಚಿಸಿ ಉಪಾಯವಾಗಿ ನಮ್ಮನ್ನು ದೂರ ಮಾಡಲು ಹೊರಟಂತಿದೆ. ಸುಜಿಯನ್ನು ನನ್ನಿಂದ ದೂರ ಮಾಡುತ್ತಿದ್ದಾರೆ. ರಾಯರ ಬಗ್ಗೆ ಅಸಮಾಧಾನ ಮೂಡಿತು. ಇಲ್ಲಸಲ್ಲದ ಯೋಚನೆಗಳು ಹಾದು ಹೋದವು. ನನ್ನ ಪ್ರೀತಿಯನ್ನು ಮೊಳಕೆಯಲ್ಲೇ ಚಿವುಟಿ ಹಾಕುವ ಪ್ರಯತ್ನ ಮಾಡುತ್ತಿದ್ದಾರೆ. ಪ್ರೀತಿಸುವುದು ಅಪರಾಧವೇ? ಹೀಗೆ ಯೋಚಿಸುತ್ತಿದ್ದಂತೆ ದುಃಖದ ಕಟ್ಟೆ ಒಡೆಯಿತು. ಸಹನೆ ಮೀರಿತು. ಅಂಕಲ್, ಸ್ವಲ್ಪ ಏರುಧ್ವನಿಯಲ್ಲಿ ಕರೆದ. ಸತೀಶನ ಏರುಧ್ವನಿ ಕೇಳಿ ರಾಯರು ಅವನತ್ತ ಕತ್ತು ಹೊರಳಿಸಿದರು. ಮಹಾಲಕ್ಷ್ಮಿ ಸಹ ಅವನತ್ತ ಆಶ್ಚರ್ಯದಿಂದ ನೋಡಿದರು. ಸತೀಶ ನಡುಗುತ್ತಿದ್ದ. ಮುಖದಲ್ಲಿ ದುಃಖದ ಛಾಯೆ. ಆತ ಆತಂಕದಿಂದಿರುವುದು ಗೋಚರಿಸಿತು. ಸತೀಶನ ಏರುಧ್ವನಿ ಕೇಳಿ ರಮೇಶ ಕೂಡ ಆಶ್ಚರ್ಯಗೊಂಡ. ಪರಿಸ್ಥಿತಿ ಮಿತಿ ಮೀರುತ್ತಿದೆ ಎನಿಸಿತು. ಈಗೇನಿದ್ದರೂ ಸಹನೆಯೇ ಮುಖ್ಯ. ಕೋಪದಿಂದ ಕೈಗೆ ಬುದ್ಧಿ ಕೊಡಬಾರದು. ಆಲೋಚನೆಯಲ್ಲಿ ಮುಳುಗಿದ. ಏನು, ಯಾಕೆ ನಡುಗುತ್ತಿದ್ದೀಯಾ? ರಾಯರು ಪ್ರಶ್ನಿಸಿದರು. ನಿಮ್ಮ ಷರತ್ತು ಸರಿಯಿಲ್ಲ. ನನ್ನನ್ನು ಹರಕೆ ಕುರಿ ಅಂತ ಭಾವಿಸಿದ್ದೀರಿ. ಓದು ಮುಗಿಸು ಅನ್ನೋದು ಒಪ್ಪುವ ವಿಷಯ. ಆದರೆ ಮಾತಾಡಲೇಬಾರದು, ನೋಡಲೇಬಾರದು ಎಂದರೆ ಹೇಗೆ? ಸತೀಶ ಸ್ವಲ್ಪ ಕೋಪದಿಂದಲೇ ಪ್ರಶ್ನಿಸಿದ. ರಾಯರು ಭಾಷೆ ತೆಗೆದುಕೊಳ್ಳಲು ಚಾಚಿದ ಕೈ ಹಿಂದಕ್ಕೆ ತಗೊಂಡು ಕೋಪದಿಂದ ಅವನತ್ತ ನೋಡಿ, ನನ್ನ ಮಾತಿಗೆ ಬೆಲೆ ಇಲ್ವಾ? ದೊಡ್ಡೋರಿಗೆ ಗೌರವ ಕೊಡೋದು ಹೀಗೇನಾ? ನಾನು ಕಟುಕನೂ ಅಲ್ಲ, ನೀನು ಕುರಿನೂ ಅಲ್ಲ. ನಾನು ಹೆಣ್ಣಿನ ತಂದೆ. ನನಗೆ ನನ್ನದೇ ಆದ ಜವಾಬ್ದಾರಿ ಇದೆ. ಏನೀಗ ನನ್ನ ಷರತ್ತಿಗೆ ಒಪ್ಪಿ ಭಾಷೆ ಕೊಡ್ತೀಯಾ, ಇಲ್ಲ ಪ್ರೇಮ ಪ್ರೀತಿ ಅಂತ ನಮ್ಮ ಕುಟುಂಬದ ಮಾನ ಮರ್ಯಾದೆನ ಹಾಳು ಮಾಡ್ತೀಯಾ? ನಾವು ಸಮಾಜದಲ್ಲಿ ತಲೆ ಎತ್ಕೊಂಡು ತಿರುಗಾಡೋದು ಬೇಡವಾ? ರಾಯರು ನೇರವಾಗಿ ಕೇಳಿದರು.
ಅವರಿಗೆ ಕೋಪ ನೆತ್ತಿಗೇರಿತು. ಆದರೂ ಸಹಿಸಿಕೊಂಡು ಭಾವನಾತ್ಮಕವಾಗಿ ಸತೀಶನನ್ನು ಮಣಿಸುವ ಪ್ರಯತ್ನ ಮುಂದುವರಿಸಿದರು. ಅಂಕಲ್ ಮಾತಿಗೆ ಹೇಗೆ ಪ್ರತಿಕ್ರಿಯಿಸಬೇಕೆಂದು ತಿಳಿಯದೆ ತಲೆ ತಗ್ಗಿಸಿ ಕುಳಿತ. ತಾನು ವಿಪರೀತವಾಗಿ ಮಾತನಾಡಿದೆನೇನೋ ಎಂಬ ಪಾಪಪ್ರಜ್ಞೆ ಕಾಡಿತು. ಮಾಸ್ಟರಿಗೆ ಕೋಪ ಬಂದಿದೆ. ಸತೀಶ ಪರಿಸ್ಥಿತಿಯನ್ನು ತಿಳಿಗೊಳಿಸುವ ಬದಲು ರಾಡಿಗೊಳಿಸುತ್ತಿದ್ದಾನೆ. ಇದನ್ನು ಹೀಗೇ ಬಿಡಬಾರದು. ಇಬ್ಬರಿಗೂ ಒಪ್ಪಿಗೆಯಾಗುವಂಥ ಷರತ್ತು ವಿಧಿಸಿ ಸಮಾಧಾನಪಡಿಸಲು ಮುಂದಾದ ರಮೇಶ. ಸತೀಶ, ನೀನು ಆವೇಗಕ್ಕೆ ಒಳಗಾಗಬೇಡ. ಅತಿ ಉದ್ವೇಗ ಒಳ್ಳೆಯದಲ್ಲ ತಿಳುವಳಿಕೆ ಹೇಳಿದ. ಹೌದು, ತಾನು ಮಾತನಾಡಿದ ರೀತಿ ಸರಿಯಲ್ಲ. ಅತಿಯಾಯಿತು. ರಮೇಶ ಹೇಳಿದಂತೆ ನಾನು ಉದ್ವೇಗದಿಂದ ಮಾತಾಡಿದೆ. ಹಿರಿಯರ ಮುಂದೆ ಈ ರೀತಿ ನಡೆದುಕೊಳ್ಳಬಾರದಿತ್ತು ಮನದಲ್ಲೇ ನೊಂದುಕೊಂಡ ಸತೀಶ. ಅಂಕಲ್, ಕ್ಷಮಿಸಿ. ನನಗೆ ನಿಮ್ಮ ಮೇಲೆ ತುಂಬ ಗೌರವವಿದೆ. ಸೂಜಿ ಮೇಲಿನ ಪ್ರೀತಿ ಆ ರೀತಿ ಆಡೋ ಹಾಗೆ ಮಾಡಿಬಿಡ್ತು. ಉದ್ವೇಗಕ್ಕೆ ಒಳಗಾಗಿ ಏನೇನೋ ಮಾತಾಡಿಬಿಟ್ಟೆ. ಬೇಜಾರು ಮಾಡ್ಕೋಬೇಡಿ. ಕ್ಷಮಿಸಿ ಪ್ಲೀಸ್ ಗೋಗರೆದ. ಸತೀಶನ ಮಾತಿನಿಂದ ರಾಯರಿಗೆ ಸ್ವಲ್ಪ ಸಮಾಧಾನ ಆಯಿತು. ತೋರ್ಪಡಿಸಿಕೊಳ್ಳಲಿಲ್ಲ. ತಮ್ಮ ಗತ್ತು ಬಿಡಲಿಲ್ಲ. ಸತೀಶನ ಮಾತು ತನಗೆ ಕೇಳಿಸಿಲ್ಲ ಎಂಬಂತೆ ಮೌನವಾಗಿ ಕುಳಿತಿದ್ದರು. ಸತೀಶ ಕ್ಷಮೆ ಕೋರಿದ್ದು ರಮೇಶನಿಗೆ ಖುಷಿಯಾಯಿತು. ಇದೇ ಸರಿಯಾದ ಸಮಯ. ಹೇಗಾದರೂ ಮಾಡಿ ಮಾಸ್ಟರ್ ಅವರ ಮನಸ್ಸನ್ನು ಬದಲಾಯಿಸಬೇಕು. ಹೀಗೆ ಯೋಚಿಸುತ್ತಾ ರಾಯರನ್ನು ಮಣಿಸಲು ಮುಂದಾದ. ಮಾಸ್ಟರ್, ನಾನು ಚಿಕ್ಕವನು. ಆದರೂ ಎಲ್ಲರ ಹಿತದೃಷ್ಟಿಯಿಂದ ನಿಮ್ಮ ಷರತ್ತಿನಲ್ಲಿ ಸ್ವಲ್ಪ ಬದಲಾವಣೆ ಮಾಡಲು ಯೋಚಿಸ್ತಿದ್ದೀನಿ. ಆದರೆ ತಾವು ಸಂಪೂರ್ಣವಾಗಿ ಒಪ್ಪಿ ನನಗೆ ಅವಕಾಶ ಕೊಡಬೇಕು. ಕೈಮುಗಿದು ಕೇಳ್ಕೊಳ್ತೀನಿ. ತಾವು ದೊಡ್ಡ ಮನಸ್ಸು ಮಾಡಬೇಕು. ರಾಯರು ವಿಚಲಿತರಾದರು. ರಮೇಶ ಕೈಮುಗಿದು ಕೇಳಿಕೊಳ್ತಿದ್ದಾನೆ. ಅವನ ಮನಸ್ಸಿನಲ್ಲಿ ಏನಿರಬಹುದು? ಷರತ್ತಿನ ಮಾರ್ಪಾಡೆ? ಏನೇ ಆಗಿರಲಿ, ಕೇಳುವುದರಲ್ಲಿ ತಪ್ಪಿಲ್ಲ. ಅದನ್ನು ಒಪ್ಪಲೇಬೇಕೆಂಬ ನಿಯಮವೇನೂ ಇಲ್ಲ. ಹುಚ್ಚು ಕುದುರೆಯಂತೆ ಮನಸ್ಸು ಓಡುತ್ತಿತ್ತು. ಸರಿ ಹೇಳು. ನಾಳೆಗೆ ಮುಂದುವರಿಯುವುದು. ಓದಿ, ಪ್ರೋತ್ಸಾಹಿಸಿ, ನಿಮ್ಮ ಕಾಮೆಂಟ್ಸ್ ತಿಳಿಸಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.